ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ನಮ್ಮ ಜಾತಕ ಬಹಳ ಮುಖ್ಯವಾಗಿ ಯೋಗಗಳಿಂದ ಕೂಡಿದ್ರೆ ಅನೇಕ ರೀತಿಯಾದಂಥ 360 ಯೋಗಗಳಿದೆ. ಅದರಲ್ಲಿ ವಿಶೇಷವಾಗಿ ಗಜಕೇಸರಿ ಯೋಗ, ವಸುಮತಿ ಯೋಗ, ಹಾಗೆ ಪಂಚಮಹಾಪುರುಷ ಯೋಗ, ಇವೆಲ್ಲ ರೀತಿಯಾದಂಥ ಮುಖ್ಯವಾಗಿ ನಾವು ನೋಡ್ತಕ್ಕಂಥ ಕೆಲಸ ಮಾಡ್ತಾರೆ. ಯೋಗಗಳು ಎಷ್ಟು ಕೂಡಿರುತ್ತದೋ ಅಷ್ಟು ಕೂಡ ಜಾತಕಕ್ಕೆ ಬಲ ಜಾಸ್ತಿ ಆಗ್ತಾ ಹೋಗ್ತದೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಪಂಚಮಹಾಪುರುಷ ಯೋಗಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಶಶಯೋಗ ಅಂತ ನೋಡಿದ್ವಿ. ಈ ಶಶಯೋಗ ಅದ್ಭುತವಾಗಿ ಒಬ್ಬ ವ್ಯಕ್ತಿಯನ್ನ ಸದೃಢವನ್ನಾಗಿ ಮಾಡ್ತಕ್ಕಂಥದ್ದು ಇರ್ತದೆ. ಅದರಲ್ಲಿ ಶನಿ ಪರಮಾತ್ಮ ಈ ಯೋಗವನ್ನು ಕೊಡ್ತದೆ. ಕೇಂದ್ರ ಸ್ಥಾನಗಳಲ್ಲಿದ್ದಾಗ ಅಥವಾ ಮೂಲ ತ್ರಿಕೋಣ ಇದ್ದಾಗ ಇವೆಲ್ಲ ವಿಚಾರಗಳನ್ನು, ಎಕ್ಸ್ಪೆಷಲಿ ಕೇಂದ್ರ ಲಗ್ನದಿಂದ ಕೇಂದ್ರ ಭಾವದಲ್ಲಿದ್ದಾಗ ಈ ಯೋಗಗಳು ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ಈ ಶಶಯೋಗದ ತತ್ವ ಏನು? ಒಬ್ಬ ಮನುಷ್ಯನನ್ನ ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಸಹಿತವಾಗಿ ಒಳ್ಳೆಯ ಸುಸ್ಥಿತಿಯಲ್ಲಿರ್ತಕ್ಕಂಥದ್ದು ಶಶಯೋಗದ ತತ್ವ. ಅದರಲ್ಲೂ ಕೂಡ ಈಶ್ವರನ ಅನುಗ್ರಹವನ್ನು ಸಿಗ್ತಕ್ಕಂಥದ್ದು ಯೋಗ. ಕೆಲವೊಂದು ಜ್ಯೋತಿಷಿಗಳು ಹೇಳ್ತಾರೆ ಈ ಯೋಗವನ್ನು kurma yoga ಅಂತ ಕೂಡ ಕರೆದ್ವಿ, ಅಭಿವೃದ್ಧಿ kurma yoga, ಆಮೆ ಯೋಗ ಅಂತ ಕೂಡ ಕರೆದ್ವಿ. ವಿಷ್ಣುವಿನ ಆಶೀರ್ವಾದ ಸಿಗ್ತಕ್ಕಂಥ ಯೋಗ ಕೂಡ ಆಗ್ತಕ್ಕಂಥದ್ದು ಒಂದು ಅಂತ ನೋಡು. ಈ kurma yoga ಈ ಪ್ರಮುಖವಾಗಿ ನಾವು ಹೊಸ ವರ್ಷ 2025 ಮಾರ್ಚ್ ಆದ ಮೇಲೆ ಈ 4 ರಾಶಿ ಲಗ್ನದವರೆಗೆ ಬರ್ತಕ್ಕಂಥದ್ದು ಇರುತ್ತೆ. ಇದರಿಂದ ಅವ್ರಿಗೆ ಸದೃಢವಾಗಿರ್ತಕ್ಕಂಥ ಕೆಲಸ, ಸರ್ಕಾರಿ ಕೆಲಸ, ಯೋಗಗಳು, ಮದುವೆ ಯೋಗಗಳು, ತನ್ನ ಸದೃಢತೆ, ಮನೆಯೋಗ ಬರ್ತಕ್ಕಂಥದ್ದಿರುತ್ತೆ, ತನ್ನ ಬಲದಿಂದ ಗೆಲ್ಲುವ ಶಕ್ತಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಹಾಗಾದರೆ ಆ ಪ್ರಮುಖವಾಗಿರ್ತಕ್ಕಂಥ 4 ರಾಶಿಗಳ ಲಗ್ನಗಳಾದರೂ ಯಾವುದು? ಮೊದಲನೇ ವಿಚಾರ ತಗೊಂಡಾಗ ಮಿಥುನ ರಾಶಿ, ಮಿಥುನ ಲಗ್ನಕ್ಕೆ ಅದ್ಭುತವಾಗಿರ್ತಕ್ಕಂಥ ಯೋಗ ಕೇಂದ್ರ ಭಾವದಲ್ಲಿರ್ತಕ್ಕಂಥದ್ದು ರಾಜಕೀಯ ವ್ಯವಸ್ಥೆಯಲ್ಲಿ ಸದೃಢತೆಯನ್ನು ತಂದುಕೊಡ್ತದೆ, ಅಥವಾ ತಮ್ಮ ಕೆಲಸದಲ್ಲಿ ಸದೃಢತೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಹೈಯರ್ ಅಥಾರಿಟಿ ಜಾಬ್ ಬರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಸರ್ಕಾರಿ ಕೆಲಸ ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಯೋಗ ಆಗ್ತದೆ. ನೋಡ್ಕೊಳ್ಳಿ ಬೇಕಾದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಯೋಗ. ಎರಡನೇ ಪ್ರಮುಖ ರಾಶಿ ಆಗಿರ್ತಕ್ಕಂಥದ್ದು, ರಾಶಿ ಲಗ್ನ ಆಗಿರ್ತಕ್ಕಂಥದ್ದು ಕನ್ಯಾ ರಾಶಿ, ಕನ್ಯಾ ಲಗ್ನ ಅಂತ ನೋಡು.
ಇದು ಸಹಿತವಾಗಿ ಸಪ್ತಮ ಸ್ಥಾನ ಆಗಿರೋದ್ರಿಂದ ವ್ಯಾಪಾರ ವೃದ್ಧಿ, ಕಂಕಣ ಭಾಗ್ಯ. ಶನಿ ಸಪ್ತಮ ಸ್ಥಾನದಲ್ಲಿದ್ದಾನೆ, ಮದುವೆ ಲೇಟ್ ಮಾಡ್ತಾನೆ, ಅವೆಲ್ಲ ಕತೆ ಇಲ್ಲ, ಮ್ಯಾಕ್ಸಿಮಮ್ ಕೊಟ್ಟೇ ಕೊಡ್ತಾರೆ. ಶನಿ ಸಪ್ತಮ ಸ್ಥಾನದಲ್ಲಿ ಆ ಕರ್ತವ್ಯವನ್ನು ಮಾಡೇ ಮಾಡ್ತದೆ. ಕೇಂದ್ರ ಸ್ಥಾನ ಆಗಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಕನ್ಯರಾಶಿ ಕನ್ಯಾ ಲಗ್ನದವ್ರಿಗೂ ಸಹಿತವಾಗಿ ವ್ಯಾಪಾರ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಸಾರ್ವಜನಿಕ ಮನ್ನಣೆಯನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ನಿಮಗೆ ಮದುವೆ ಯೋಗ ತಂದುಕೊಡ್ತಕ್ಕಂಥ ಸಾಧ್ಯತೆಗಳು, ಪ್ರೀತಿಸಿ ಮದುವೆ ಹೋಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೂ ಸಹಿತವಾಗಿ ಶಶಯೋಗದಿಂದ ಅದ್ಭುತ ಯೋಗ. ಹಾಗೆ ಧನುರಾಶಿ ಧನುಲಗ್ನ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ಚತುರ್ಥ ಭಾವ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸೌಖ್ಯ ಅಂತ ನೋಡಿದ್ವಿ. ಜೊತೆಗೆ ಭೂಮಿ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ, ಆಸ್ತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಇದು ಕೂಡ. ಕೊನೆಯದಾಗಿ ಮೀನರಾಶಿ ಮೀನ ಲಗ್ನಕ್ಕೆ ಅದ್ಭುತವಾಗಿ ನಿಮ್ಮ ಲಗ್ನದಲ್ಲೇ ಶನಿ ಇದ್ದಾಗ ಖಂಡಿತವಾಗಿ ನಿಮ್ಮ ಸ್ವಪ್ರಯತ್ನದಿಂದ ಎಲ್ಲವನ್ನ ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಸದೃಢವಾದಂಥ ಮನಸ್ಥಿತಿ ಬರುತ್ತೆ. ಏನೇ ಕಷ್ಟ ಬರಲಪ್ಪ ನೋಡೋಣ ಬಿಡು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ. ಈ ಇಷ್ಟು ಯೋಗಗಳು ಈ ನಾಲ್ಕು ರಾಶಿ ನಾಲ್ಕು ಲಗ್ನದವರಿಗೆ ಅದ್ಭುತವಾಗಿರ್ತಕ್ಕಂಥ ಯೋಗ. ಇದರಿಂದ ಅನೇಕ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತದೆ, ಅಭಿವೃದ್ಧಿ ಕಾರ್ಯಗಳು, ಶಕ್ತಿಯುತವಾಗಿರ್ತಕ್ಕಂಥ ಕೆಲಸಗಳು ನಿಮ್ಮ ಪಾಲಿಗೆ ಬರ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಶನಿ ಕಷ್ಟಕ್ಕೆ ಕಾರಕನಾದರೂ ಸಹಿತವಾಗಿ ಸುಖವನ್ನು ಕೊಡ್ತಕ್ಕಂಥದ್ದು, ದೀರ್ಘಕಾಲವಾದಂಥ ಸುಖವನ್ನು ಕೊಡ್ತಕ್ಕಂಥದ್ದು ಶನಿಯಾಗಿರೋದ್ರಿಂದ ನಿಮಗೆ ಈ ಯೋಗದಿಂದ ಸುದೃಢವಾಗಿರ್ತಕ್ಕಂಥ ಕೆಲಸಗಳಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.